ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಆಗಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನೆಚ್ಚಿನ ಬಾಲಯೋಗಿ ಶರಣರು ನಮ್ಮ ನಿಮ್ಮೆಲ್ಲರನ್ನು ಉದ್ದೇಶಿಸಿ ಆಶೀರ್ವಚನ ನೀಡುವಂತಹ ಸುಸಮಯ. ತಾವೆಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಂಡು ಬಾಲಯೋಗಿ ಶರಣರ ಹದಿನೆಂಟನೇ ವರ್ಷದ ಕಾರ್ಯಕ್ರಮದ ನಿಮಿತ್ತವಾಗಿ ಅವರ ಆಶೀರ್ವಚನವನ್ನು ಕೇಳಿ ಪಾವನರಾಗಬೇಕಾಗಿ ಸದ್ಭಕ್ತಾದಿಗಳಲ್ಲಿ ವಿನಂತಿ.
ಔಜುಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ನನ್ನ ಆರಾಧ್ಯ ದೈವ ಶ್ರೀ ಸದ್ಗುರು Abbasali ತಾತನನ್ನು ನನ್ನ ಹೃದಯ ಮುಂದೆ ನೆನೆಸಿಕೊಂಡು, ನನ್ನ ತಂದೆ ಆಗಿರ್ತಕ್ಕಂಥ ಶ್ರೀ ಸದ್ಗುರು ಅಬ್ಬ ಗಫೂರ್ ಸಾಹೇಬ್ ಅಪ್ಪಾಜಿಯವರನ್ನು ನನ್ನ ಹೃದಯ ಮುಂದೆ ನೆನೆಸಿಕೊಂಡು, ನನ್ನ ತಾಯಿ ಆಗಿರ್ತಕ್ಕಂಥ ಶ್ರೀ ಗೌಸಿಯಾ ಬೇಗಂ ಅಮ್ಮನವರು ನನ್ನ ಹೃದಯ ಮುಂದೆ ನೆನೆಸಿಕೊಂಡು, ನನ್ನ ತಮ್ಮ ಆಗಿರ್ತಕ್ಕಂಥ ಶ್ರೀ ಸೈಯದ್ ಖಾದರ್ ಬಾಷಾ ಅವರು ಅವರ ಅವರ ನಮಸ್ ನಮಸ್ಕರಿಸಿ, ನನ್ನ ಹುಟ್ಟು ಹಬ್ಬ ಹಬ್ಬಕ್ಕೆ ಬಂದಿರತಕ್ಕಂಥ ಕವಿಗಳಿಗೂ ಹಾಗೂ ಸಂಗೀತ ಗವಯರಿಗೂ ನನ್ನ ಹೃದಯ ನೆನೆಸಿಕೊಂಡು, ಅದೇ ರೀತಿಯಾಗಿ ನನ್ನ ಹುಟ್ಟುಹಬ್ಬಕ್ಕೆ ಬಂದಿರತಕ್ಕಂಥ ಸಕಲ ಸಭಕ್ತಾದಿಗಳನ್ನು ನನ್ನ ಧನ್ಯವಾದವನ್ನು ಸಲ್ಲಿಸುತ್ತಾ ನನ್ನ ಈ ಎರಡು ಮಾತು ಮುಗಿಸಿದೆ.
ಬಾಲಯೋಗಿ ಶರಣರು ನಮ್ಮ ನಿಮ್ಮೆಲ್ಲರಿಗೆ ಮುಂದಿನ ದಿನಮಾನಗಳಲ್ಲಿ ಹೃದಯ ತುಂಬಿ ಶುಭ ಹಾರೈಕೆ ಮಾಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು. ಈ ಒಂದು ಕಾರ್ಯಕ್ರಮ.